ಡಿಸೆಂಬರ್ 11 2025 ಇದೇ ಗುರುವಾರ ದರ್ಶನ್ ಅಭಿನಯದ ಡೆವಿಲ್ ಚಿತ್ರ ಬಿಡುಗಡೆಯಾಗಿತ್ತು. ಕಾಟೇರ ಚಿತ್ರದ ಸಕ್ಸಸ್ನ ನಂತರ ದರ್ಶನ್ ಅವರು ರೇಣುಕಾಸ್ವಾಮಿ ಕೊಲೆ ಪ್ರಕರಣದಲ್ಲಿ ಪ್ರಮುಖ ಆರೋಪಿಯಾಗಿ ಬಂಧನ ಆಗ್ತಾರೆ. ಆ ನಂತರ ದರ್ಶನ್ ಅವರು ಡೆವಿಲ್ ಚಿತ್ರದಲ್ಲಿ ಪಾಲ್ಗೊಳ್ಳುತ್ತಾರೆ ಎಂದು ಎಲ್ಲ ಕಡೆ ಪಬ್ಲಿಷ್ ಆಗಿರುತ್ತೆ. ಆದರೆ ರೇಣುಕಾಸ್ವಾಮಿ ಪ್ರಕರಣದಲ್ಲಿ ಪ್ರಮುಖ ಆರೋಪಿಯಾಗಿದ್ದ ದರ್ಶನ್ ಅವರ ಬಂಧನವಾಗುತ್ತೆ. ಆದರೆ ಬೆನ್ನು ನೋವಿನ ಸಮಸ್ಯೆ ಅನುಭವಿಸುತ್ತಿದ್ದ ದರ್ಶನ್ ಅವರಿಗೆ ಹೈಕೋರ್ಟ್ನಿಂದ ಬೇಲ್ ಸಿಗುತ್ತೆ. ಶಸ್ತ್ರಚಿಕಿತ್ಸೆ ಮಾಡಿಸಿಕೊಳ್ಳಲೇಬೇಕು ಎನ್ನುವ ಪರಿಸ್ಥಿತಿಯಲ್ಲಿದ್ದ ದರ್ಶನ್ ಅವರು ಶಸ್ತ್ರಚಿಕಿತ್ಸೆ ಮಾಡಿಸಿಕೊಳ್ಳುತ್ತೇನೆ ಎಂದು ಬೇಲ್ ಪಡೆದುಕೊಂಡಿರುತ್ತಾರೆ. ಬೆನ್ನಿನ ಶಸ್ತ್ರಚಿಕಿತ್ಸೆ ಮಾಡಿಸಿಕೊಳ್ಳುತ್ತೇನೆಂದು ಬೇಲ್ ಪಡೆದುಕೊಂಡಿದ್ದ ದರ್ಶನ್ ಅವರು ಶಸ್ತ್ರಚಿಕಿತ್ಸೆ ಮಾಡಿಸಿಕೊಳ್ಳದೆ ಕೇವಲ ಚಿತ್ರದ ಚಿತ್ರೀಕರಣದಲ್ಲಿ ಭಾಗಿಯಾಗುತ್ತಾರೆ ಮತ್ತು ತನ್ನ ಡೆವಿಲ್ ಚಿತ್ರವನ್ನು ಸಂಪೂರ್ಣವಾಗಿ ಪೂರ್ಣಗೊಳಿಸುತ್ತಾರೆ. ಬೆನ್ನು ನೋವಿನ ಶಸ್ತ್ರಚಿಕಿತ್ಸೆಯ ಸಮಸ್ಯೆ ಹೇಳಿ ಬೇಲ್ ಪಡೆದುಕೊಂಡಿದ್ದ ದರ್ಶನ್ ಅವರು ಬೇರೆ ಚಟುವಟಿಕೆಗಳಲ್ಲಿ ತೊಡಗಿಸಿಕೊಂಡಿದ್ದನ್ನು ಮನಗಂಡ ಸರ್ಕಾರ ಹೈಕೋರ್ಟ್ ಬೇಲ್ ಪ್ರಶ್ನಿಸಿ ಸುಪ್ರೀಂ ಕೋರ್ಟಿಗೆ ಮೇಲ್ಮನವಿ ಸಲ್ಲಿಸುತ್ತಾರೆ. ಸುಪ್ರೀಂ ಕೋರ್ಟ್ನಲ್ಲಿ ಈ ಬಗ್ಗೆ ಚರ್ಚೆ ನಡೆದಾಗ ತಕ್ಷಣ ಎರಡನೇ ಯೋಚಿಸದೆ ಸುಪ್ರೀಂ ಪೀಠ ತಕ್ಷಣ ದರ್ಶನ್ ಅವರ ಬೇಲನ್ನು ರದ್ದುಗೊಳಿಸುತ್ತದೆ. ಇದೇ ಡಿಸೆಂಬರ್ 11 2025ನೇ ಗುರುವಾರದಂದು ದರ್ಶನ್ ಅವರ ಡೆವಿಲ್ ಚಿತ್ರ ಬಿಡುಗಡೆಯಾಗಿತ್ತು. ಅದು ತುಂಬ ಹವಾ ಹುಟ್ಟುಹಾಕಿತ್ತು. ಆದರೆ ಆ ಮಟ್ಟಿಗೆ ಚಿತ್ರ ಇಲ್ಲದೇ ಇದ್ದರೂ ದರ್ಶನ್ ಅವರ ಅಭಿನಯಕ್ಕೆ ಮಾತ್ರ ಜನರು ಮನಸೋತಿದ್ದಾರೆ. ಮತ್ತು ಎರಡನೇದಾಗಿ ಹೇಳಬೇಕಾದ್ರೆ ದರ್ಶನ್ ಅವರ ಲುಕ್ ತುಂಬ ನ್ಯಾಚುರಲ್ ಆಗಿ ಕಾಣುತ್ತಿತ್ತು ಮತ್ತು ಆ ಯಂಗ್ನೆಸ್, ಆ ಎನರ್ಜಿ ಮತ್ತು ಆ ಒಂದು ಆ್ಯಕ್ಟಿಂಗ್ ಪ್ರತಿಯೊಂದು ದರ್ಶನ್ ಅವರ ಮೊದಲಿನ ಆ್ಯಕ್ಟಿಂಗನ್ನೇ ಹೋಲುತ್ತಿತ್ತು. ಮತ್ತು ಅವರ ಈ ಒಂದು ಚಿತ್ರದಲ್ಲಿ ಆತ ನಾವು ನಿರೀಕ್ಷಿಸಿದ ಮಟ್ಟದಲ್ಲಿ ಇಲ್ಲದೇ ಇದ್ದರು, ಅಂದರೆ ಚಿತ್ರಕ್ಕೆ ಕೊಟ್ಟಂಥ ಒಂದು ಸ್ಟೋರಿ ಇರ್ಬೋದು, ಆ ಸ್ಟೋರಿ ಅಷ್ಟೊಂದು ದರ್ಶನ್ ಅವರಿಗೆ ಹೇಳಿ ಮಾಡಿಸಿದಂಥ ಸ್ಟೋರಿ ಆಗಿರಲಿಲ್ಲ. ಮತ್ತು ಅವರು ಯಾವುದು ಈ ಸಮಯದಲ್ಲಿ ದರ್ಶನ್ ಅವರಿಗೆ ಒಂದು ಉತ್ತಮವಾಗಿ ಚಿತ್ರ ಕೊಡಬೇಕಿತ್ತು, ಆದರೆ ಆ ರೀತಿ ಚಿತ್ರವನ್ನು ನಿರ್ದೇಶಕರು ನೀಡಿಲ್ಲ. ಆದರೆ ಈ ಚಿತ್ರ ಮಾತ್ರ ದರ್ಶನ್ ಅವರ ಆ್ಯಕ್ಟಿಂಗ್ಗೆ ಪ್ರತಿಯೊಬ್ಬ ಅಭಿಮಾನಿಯು ಫಿದಾ ಆಗಿದ್ದು ಮಾತ್ರ ಸುಳ್ಳಲ್ಲ. ಚಿತ್ರ ಓಪನಿಂಗ್ನಲ್ಲಿ ದರ್ಶನ್ ಅವರ ಆ ಒಂದು ಲುಕ್, ಆ ಒಂದು ಸಾಂಗ್ ಬರುವಂಥ ಸಮಯದಲ್ಲಿ ದರ್ಶನ್ ಅವರ ಆ ಒಂದು ಲುಕ್ ಮತ್ತು ಚಿತ್ರ ಹೋದಾಗೆ ಅದರಲ್ಲಿ ಬರುವಂಥ ಟ್ವಿಸ್ಟ್, ಅಂದರೆ ಡಬಲ್ ಆ್ಯಕ್ಟಿಂಗ್ ಚಿತ್ರ ಆಗಿತ್ತು ಮತ್ತು ಅದರಲ್ಲಿ ಬರುವಂಥ ಒಂದು ಟ್ವಿಸ್ಟ್ ಇರ್ಬೋದು, ಮತ್ತು ಫೈನಲ್ ಆಗಿ ಕೊನೆಯದಾಗಿ ಒಂದು ಚಿತ್ರ ಮುಗಿಯುವಂಥ ಸಂದರ್ಭದಲ್ಲಿ ಆ ಒಂದು ಹೀರೋನ ಒಂದು ಟ್ವಿಸ್ಟ್, ಈ ಎಲ್ಲ ಎಲಿಮೆಂಟ್ಸನ್ನು ನಾವು ಚಿತ್ರದಲ್ಲೇ ನೋಡಬೇಕು. ಆ್ಯಕ್ಚುಲಿ ನಾನೀಗ ಹೇಳಿದರೆ ಅದು ಸ್ಟೋರಿ ಹೇಳ್ದಂಗೆ ಆಗುತ್ತೆ. ಬಟ್ ನಾವು ಯಾವುದೇ ಒಂದು ಸ್ಟೋರಿಯನ್ನು ಇಲ್ಲಿ ಬಿಟ್ಟು ಕೊಡುವಂಗಿಲ್ಲ, ಯಾಕಂದರೆ ಚಿತ್ರ ಇತ್ತೀಚೆಗೆ ಬಿಡುಗಡೆಯಾಗಿದೆ ಅಷ್ಟೇ, ಮತ್ತು ಚಿತ್ರಮಂದಿರಗಳಲ್ಲಿ ಇನ್ನೂ ಓಡುತ್ತಿದೆ ಮತ್ತು ಹೌಸ್ಫುಲ್ಲಾಗಿ ಈ ಚಿತ್ರ ಓಡುತ್ತಿದೆ. ಮತ್ತು ಈ ಚಿತ್ರದ ಬಗ್ಗೆ ನಾನೊಂದು ಹೇಳಬೇಕಂತ ಹೇಳಿದರೆ, ಈ ಚಿತ್ರ ಒಂದು ಉತ್ತಮವಾದ ಚಿತ್ರ. ಆದರೆ ದರ್ಶನ್ ಅವರಿಗೆ ಈ ಸಮಯದಲ್ಲಿ ಈ ರೀತಿಯ ಚಿತ್ರ ಅಂದರೆ ಈ ರೀತಿಯ ಒಂದು ಆರ್ಡಿನರಿ ಸ್ಟೋರಿ ಅಗತ್ಯ ಇಲ್ಲ ಇತ್ತು ಅಂತ ಹೇಳುವಂಥದ್ದು. ಮತ್ತು ದರ್ಶನ್ ಅವರ ಒಂದು ಆ ಒಂದು ಲೆವೆಲ್ಗೆ ಮತ್ತು ಈಗ ಅವರು ಮಾಡಿದಂಥ ಆ್ಯಕ್ಟಿಂಗ್ಗೆ ಮತ್ತು ಅವರ ಲುಕ್, ಅವರು ಚೇಂಜ್ ಮಾಡಿದಂಥ ಆ ಲುಕ್ಕಿಗಾಗಿ ಅವರಿಗೊಂದು ಒಳ್ಳೆ ರೀತಿಯ ಚಿತ್ರ ಕೊಡಬೇಕಿತ್ತು ಅಂಥೇಳಿ ನಂದೊಂದು ಒಪಿನಿಯನ್ ಅಂತ ಹೇಳ್ಬೋದು. ಮತ್ತು ಈ ಚಿತ್ರದಲ್ಲಿ ಈವನ್ ಕಾಮಿಡಿ ಆ್ಯಕ್ಟಿಂಗ್ ಇರ್ಬೋದು ಅಥವಾ ಗಿಲ್ಲಿ ಬರುವಂಥದ್ದು. ಗಿಲ್ಲಿ ಆ್ಯಕ್ಚುಲಿ ಈ ಚಿತ್ರದಲ್ಲಿ ಬರುವಂಥದ್ದು ಫಸ್ಟ್ ಹಾಫ್ನ ನಂತರ, ಸ್ಟಾರ್ಟಿಂಗ್ ಸ್ವಲ್ಪ ಬರ್ತಾರೆ ಮತ್ತು ಫಸ್ಟ್ ಹಾಫ್ನ ನಂತರ ಬರ್ತಾರೆ. ಈ ಸಮಯದಲ್ಲಿ ಆ ಗಿಲ್ಲಿ ಆ್ಯಕ್ಟಿಂಗ್ಗೆ, ಅಂದರೆ ಗಿಲ್ಲಿ ಆ್ಯಕ್ಟಿಂಗ್ ಅಂದರೆ ಈ ಬಿಗ್ ಬಾಸ್ ಕಂಟೆಸ್ಟೆಂಟ್ ಆಗಿರ್ಬೋದು, ಆದರೆ ಗಿಲ್ಲಿ ಆ್ಯಕ್ಟಿಂಗ್ ಕೂಡ ಈ ಚಿತ್ರದಲ್ಲಿ ಉತ್ತಮವಾಗಿ ಮೂಡಿ ಬಂದಿದೆ. ಮತ್ತು ಎಲ್ಲ ಹೊಸ ಆ್ಯಕ್ಟರ್ಸ್ಗಳಿಗೆ, ಅಂದರೆ ಯಾರೆಲ್ಲ ಹೊಸ ಆ್ಯಕ್ಟರ್ಸ್ ಮತ್ತು ಈ ನಾಟಕ, ರಂಗಾಯಣ ಮತ್ತು ಕಾಮಿಡಿ ಶೋಸ್ಗಳಲ್ಲೆಲ್ಲ ಆ್ಯಕ್ಟಿಂಗ್ ಮಾಡಿ ಹೆಸರು ಮಾಡಿದಂಥ ವ್ಯಕ್ತಿಗಳನ್ನು ಈ ಚಿತ್ರದಲ್ಲಿ ಹಾಕ್ಕೊಂಡು ದರ್ಶನ್ ಅವರು ಅವರಿಗೊಂದು ಒಳ್ಳೆ ರೋಲ್ ಕೊಟ್ಟು ಮತ್ತು ಅವರಿಗೆ ಬೇಕಾದಂಥ ಆ್ಯಕ್ಟಿಂಗ್ ಕೊಟ್ಟು ಈ ಚಿತ್ರದಲ್ಲಿ ಒಳ್ಳೆ ಆ್ಯಕ್ಟಿಂಗ್ ತೆಗೆಯುವಂಗೆ ಈ ಚಿತ್ರದಲ್ಲಿ ದರ್ಶನ್ ಅವರಿಂದ, ಅಂದರೆ ಅವರಿಗೆಲ್ಲ ಸಪೋರ್ಟ್ ಸಿಕ್ಕಿದೆ ಅಂತ ಹೇಳಿ ಹೇಳ್ಬೋದು. ಫೈಟ್ ಸೀಕ್ವೆನ್ಸ್ ಕೂಡ ಹಾಗೆ ದರ್ಶನ್ ಅವರನ್ನು ಒಂದು ಡೆವಿಲ್ ಅನ್ನುವ ಕ್ಯಾರೆಕ್ಟರನ್ನು ಒಂದು ಅಷ್ಟು ಭಯಾನಕವಾಗಿ ತೋರಿಸ್ತಾರೆ. ಅದರ ಜೊತೆ ಇನ್ನೊಂದು ಡಬಲ್ ಆ್ಯಕ್ಟಿಂಗಲ್ಲಿ ಬರುವಂಥ ಇನ್ನೊಂದು ಕೃಷ್ಣ ಅನ್ನುವ ಪಾರ್ಟ್ ಕೂಡ, ಅದು ಕೂಡ ಆ ಪಾರ್ಟಿ ಕೂಡ ಒಳ್ಳೆ ಒಂದು ಹೈಪ್ ಕೊಟ್ಟಿದ್ದಾರೆ. ಅಂದರೆ ಎರಡು ಪಾರ್ಟಿ ಕೂಡ ಒಳ್ಳೆ ಹೈಪ್ ಕೊಟ್ಟಿದ್ದಾರೆ. ಆದರೆ ಇದರಲ್ಲಿ ಕೊಡುವಂಥ ಫೈಟಿಂಗ್ ಸೀನ್ಸು ಇರ್ಬೋದು, ಆ ಫೈಟಿಂಗ್ ಸೀನ್ಸ್ ಕೂಡ ಉತ್ತಮವಾಗಿ ಮೂಡಿ ಬಂದಿದೆ. ಆದರೆ ಇದರಲ್ಲೊಂದು 4-5 ಫೈಟಿಂಗ್ ಸೀನ್ಸ್ ಇದೆ. ಅಂದರೆ ಆ ಸೀನ್ಸೇ ನಿಮಗೆ ಏನಾಗುತ್ತೆ ಅಂತ ಹೇಳಿದರೆ, ಆ ಒಂದು ನೀವು ಆ ಒಂದು ಸೆಷನಲ್ಲಿ ನೋಡುವಾಗ ಆ ಸೀನ್ಸ್ಗೆ, ಅಂದರೆ ಆ ಫೈಟಿಂಗ್ಗೆ ಅಷ್ಟೇ ಒಂದು ಒಳ್ಳೆ ಹೈಪ್ ಸಿಗುತ್ತೆ. ಬಟ್ ಆದರೆ ಚಿತ್ರ ಏನೋ ಸ್ವಲ್ಪ ಜಾಸ್ತಿ ಕೊಡಬೇಕಿತ್ತು ಅಂಥೇಳಿ ನಮ್ಮದೆಲ್ಲ ಭಾವನೆ. ಒಂದು ಪೊಲಿಟಿಕಲ್ ಬ್ಯಾಕ್ಗ್ರೌಂಡ್ ಇರುವಂಥ ಈ ಒಂದು ಚಿತ್ರದಲ್ಲಿ ಡೆವಿಲ್ ಅನ್ನೋ ಪಾತ್ರ ಯಾವ ಸಮಯದಲ್ಲಿ ಬರುತ್ತೆ, ಮತ್ತು ದರ್ಶನ್ ಅವರಿಗೆ ಇರುವಂಥ ಇನ್ನೊಂದು ಪಾತ್ರ ಯಾವುದು, ಮತ್ತು ಈ ಎರಡು ಪಾತ್ರಗಳಲ್ಲಿ ಏನು ಡಿಫ್ರೆನ್ಸ್ ಬರುತ್ತೆ, ಮತ್ತು ಈ ಚಿತ್ರದಲ್ಲಿ ದರ್ಶನ್ ಅವರಿಗೆ ಇನ್ನೂ ಸ್ವಲ್ಪ ರೋಲ್ ಕೊಡ್ಬೋದಿತ್ತಾ ಅಥವಾ ಇದೇ ರೋಲ್ ಸಾಕಾ, ಮತ್ತು ಈ ಚಿತ್ರದಲ್ಲಿ ದರ್ಶನ್ ಅವರ ಪಾರ್ಟ್ ಎಷ್ಟು ಚೆನ್ನಾಗಿ ಮೂಡಿ ಬಂದಿದೆ, ಮತ್ತು ಏನೋ ಒಂದು ಎಕ್ಸ್ಟ್ರಾ ಈ ಚಿತ್ರದಲ್ಲಿ ಕೊಡ್ಬೋದಿತ್ತು, ಮತ್ತು ಫೈನಲ್ ಟ್ವಿಸ್ಟ್ ಏನು ಅನ್ನೋದನ್ನೆಲ್ಲ ನೀವು ಚಿತ್ರಮಂದಿರದಲ್ಲಿ ಹೋಗಿ ನೋಡುವುದೇ ಬೆಸ್ಟ್. ಮತ್ತು ಈ ಚಿತ್ರವನ್ನು ನೀವು ಚಿತ್ರಮಂದಿರಕ್ಕೆ ಹೋದರೆ, ಈ ಸಮಯದಲ್ಲಿ ಚಿತ್ರಮಂದಿರಕ್ಕೆ ಹೋಗಿ ನೋಡಿದರೆ ಇದರಲ್ಲಿ ನೀವು ನಿಜವಾಗ್ಲೂ ಎಂಟರ್ಟೈನ್ಮೆಂಟ್ ನಿಜವಾಗ್ಲೂ ಇದೆ. ಆದರೆ ಏನೋ ಸ್ವಲ್ಪ ಜಾಸ್ತಿ ಬೇಕಿತ್ತು ಅನ್ನುವಂಥದ್ದು ನಮ್ಮದು ಒಂದು ಅನಿಸಿಕೆ. ಅಂದರೆ ನೀವು ಈ ಚಿತ್ರವನ್ನು ಚಿತ್ರಮಂದಿರಗಳಲ್ಲೇ ಹೋಗಿ ನೋಡಿ ದರ್ಶನ್ ಅವರಿಗೆ ಸಪೋರ್ಟ್ ಮಾಡಿ ಮತ್ತು ದರ್ಶನ್ ಅವರು ಆದಷ್ಟು ಬೇಗ ತನ್ನ ಈ ಒಂದು ಕೇಸ್ನಿಂದ ಮುಕ್ತಿ ಪಡೆದು ಆದಷ್ಟು ಬೇಗ ಬಿಡುಗಡೆಯಾಗಿ ಬಂದು ಇನ್ನಷ್ಟು ಇಂಥ ಹೊಸ ಚಿತ್ರಗಳನ್ನು ಮಾಡಿ ನಮಗೆ ಇದೇ ರೀತಿ ಮನೋರಂಜನೆಯನ್ನು ಕೊಡುತ್ತಿರಲಿ ಅಂಥೇಳಿ ನಾನು ದೇವರಲ್ಲಿ ಬೇಡಿಕೊಳ್ಳುವಂಥದ್ದು. ಚಿತ್ರದಲ್ಲೇ ಇರ್ಬೋದು ಅಥವಾ ಇತ್ತೀಚಿನ ದಿನಗಳಲ್ಲೇ ಇರ್ಬೋದು, ದರ್ಶನ್ ಅವರನ್ನು ನೋಡಿದಾಗ ಅವರು ತನ್ನ ಕ್ಯಾರೆಕ್ಟರಲ್ಲಿ ತುಂಬ ಬದಲಾವಣೆಗಳನ್ನು ಮಾಡಿಕೊಂಡಿದ್ದಾರೆ ಎಂದು ಹೇಳ್ಬೋದು.
ಒಂದು ವೇಳೆ ದರ್ಶನ್ ಅವರು ಈ ಕೇಸ್ನಿಂದ ಮುಕ್ತಿ ಪಡೆದು ಹೊರಗೆ ಬಂದರೆ ಆನಂತರ ಆತನ ಜೀವನದಲ್ಲಿ ತುಂಬ ಬದಲಾವಣೆಗಳು ಆಗಬಹುದು ಮತ್ತು ದರ್ಶನ್ ಅವರು ತುಂಬ ಬೇರೆ ರೀತಿಯ ಉತ್ತಮ ಕೆಲಸಗಳನ್ನು ಮಾಡಬಹುದು ಮತ್ತು ಜನರಿಗೆ ತುಂಬ ಆದರ್ಶನೀಯವಾಗಿ ಬೆಳೆಯಬಹುದು ಅಂತೇಳಿ ನಾನು ನಿಮಗೆ ಹೇಳುವಂಥದ್ದು. ದರ್ಶನ್ ಸರ್ ಅವರಿಗೆ ಇದಾಗಲೇ ಅವರ ತಪ್ಪಿನ ಅರಿವಾಗಿದೆ ಮತ್ತು ಅವರಿಂದ ಈ ಒಂದು ಕೃತ್ಯದಲ್ಲಿ ತುಂಬ ತಪ್ಪುಗಳು ಆಗಿದೆ ಮತ್ತು ನಾನು ಈ ಒಂದು ಕೃತ್ಯದಲ್ಲಿ ತಪ್ಪುಗಳನ್ನು ಮಾಡಿದ್ದೇನೆ ಎನ್ನುವ ಪಶ್ಚಾತ್ತಾಪ ಅವರಿಗೆ ಈಗಲೂ ಅವರಿಗೆ ಕಾಡುತ್ತಿದೆ. ಅಂದರೆ ಅವರು ಈ ಒಂದು ಕೇಸ್ನಿಂದ ಮುಕ್ತಿ ಪಡೆದು ಬಂದರೆ ಆ ಒಂದು ಕುಟುಂಬಕ್ಕೆ ಮತ್ತು ಆ ಒಂದು ಕುಟುಂಬದ ಜನರಿಗೆ ತುಂಬ ಹೆಲ್ಪ್ ಮಾಡ್ಬೋದು ಅಂತ ಹೇಳ್ಬೋದು. ಮತ್ತು ಅವರು ತನ್ನ ಈಗಿನ ಕ್ಯಾರೆಕ್ಟರನ್ನು ತುಂಬ ತಿದ್ದುಕೊಂಡು ಉತ್ತಮವಾಗಿ ಬೆಳೆಯಬೋದು ಮತ್ತು ಪ್ರತಿಯೊಬ್ಬ ವ್ಯಕ್ತಿಗೂ ಅವರೊಂದು ಆದರ್ಶ ವ್ಯಕ್ತಿಯಾಗಿ ಬೆಳೆದು ಮತ್ತು ಉತ್ತಮ ಚಿತ್ರಗಳನ್ನು ಕೊಟ್ಟು ಜನರಿಗೆ ಇನ್ನೂ ಮನೋರಂಜನೆಗಳನ್ನು ಕೊಡ್ಬೋದು ಅಂತೇಳಿ ನಂದೊಂದು ಭಾವನೆ. ಅದೊಂದು ವಿಷಯಗಳಿಕೆಯಲ್ಲಿ ಈ ರೀತಿಯ ತಪ್ಪೊಂದು ಆಗಿ ಹೋಯಿತು. ಅದನ್ನು ಇನ್ನಾದರೂ ತಿದ್ದಿ ನಡೆಯಬೇಕೆನ್ನುವ ಮನಸ್ಸು ಅವರಲ್ಲಿ ತುಂಬ ಇದೆ. ಮತ್ತು ಅವರಿಗೆ ಒಂದು ಈ ಒಂದು ಕೃತ್ಯಕ್ಕೆ ಕ್ಷಮೆ ಏನಾದರೂ ಸಿಕ್ಕರೆ ಅವರು ತಿದ್ದಿಕೊಂಡು ಉತ್ತಮವಾಗಿ ತನ್ನ ಜೀವನವನ್ನು ಸಾಗಿಸುವುದು ಖಂಡಿತ ಅಂಥೇಳಿ ನನಗೆ ಮತ್ತು ಪ್ರತಿಯೊಬ್ಬರಿಗೆ ಈಗ ಅನ್ನಿಸ್ತಾ ಇದೆ. ಅಂದರೆ ತಪ್ಪು ಮಾಡಿದ್ದಾರೆ ಅವರು, ಇಲ್ಲ ಅಂತ ಹೇಳೋದಿಲ್ಲ. ತಪ್ಪು ಮಾಡ್ದೇ ಅವರು ತಿದ್ಕೊಳ್ಳುವಂಥವ್ರ ಮನಸ್ಸಿಗೆ ಬಂದಿದೆ. ಅಂದರೆ ಅವರಿಗೊಂದು ಕ್ಷಮೆ ಅನ್ನುವ ರೀತಿಯಲ್ಲಿ ಈ ಒಂದು ಕೇಸ್ನಿಂದ ಅವರು ಮುಕ್ತಿ ಪಡೆದರೆ ದರ್ಶನ್ ಅವರು ನಿಜವಾಗ್ಲೂ ತುಂಬ ಉತ್ತಮವಾಗಿ ಬೆಳೀತಾರೆ ಮತ್ತು ಅವರೊಂದು ಉತ್ತಮವಾದ ಜೀವನ ಶೈಲಿಯನ್ನು ರೂಪಿಸ್ತಾರೆ ಮತ್ತು ಜನರಿಗೆ ತುಂಬ ಸಹಾಯವನ್ನು ಮಾಡ್ಬೋದು ಅಂಥೇಳಿ ನನ್ನ ಒಂದು ಭಾವನೆ.
ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ, ಕಮೆಂಟ್ ಮಾಡಿ ಮತ್ತು ಶೇರ್ ಮಾಡಿ. ಜೊತೆಗೆ ಸಬ್ಸ್ಕ್ರೈಬ್ ಬಟನನ್ನು ಒತ್ತಿ ಪಕ್ಕದಲ್ಲಿ ಇರುವಂಥ ಬೆಲ್ ಬಟನನ್ನು ಪ್ರೆಸ್ ಮಾಡಿ.